ಮೂಗಲ್ ಚರ್ಮ ಬಂದ್ಬಿಡ್ಬೇಕು. ಥು, ಏನ್ ಬಂದ ನಿಂಗ್ ರೋಗ ನನ್ ಮಗ.
ಲಕ್ಷ್ಮೀ ಗಣೇಶ, ನೀವೆಲ್ಲ ಮುಕ್ಕೋಟಿ ದೇವರುಗಳ ನೋಡ್ತಿದ್ದೀರಲ್ಲ, ನೋಡ್ರಪ್ಪ, ನಮ್ಮ ಅಕ್ಕ ನನ್ಗೆ ಹೆಣದ ಮೇಲೆ ಬಿದ್ದಿರೋ ಈ
ಏನ್ ತಿಂತ್ಯಾ? ನನ್ ತಿನ್ಸ್ಬಿಡು, ತಿನ್ನು, ತಿನ್ಬಿಡು ಅಷ್ಟೇ ಇವಾಗ.
ನಾನು ತಿಂತೀನಿ. Hi guys, welcome back to our YouTube channel Mr Manu vlogs. So ಇವತ್ತು ನನಗೆ ಫುಲ್ ಖುಷಿ ಆಗ್ತಿದೆ. ಬಿಟ್ಟಿರೋ 4 ವಿಡಿಯೋನೇ ಸುಮಾರು ಜನ ನೋಡಿ ಒಳ್ಳೊಳ್ಳೆ ಕಮೆಂಟ್ಗಳು ಹಾಕಿ ಇದೇ ಥರ ವೀಡಿಯೋ ಮಾಡಿರಿ, ನಾವು ನೀವು ನೋಡ್ತೀವಿ ಅಂತ ಬೆನ್ನಿಂದ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಂಗೆ ಹೊಸ ಹೊಸ ಮೆಂಬರ್ಗಳು ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಯ್ತಿದ್ದೀರಾ. ಯಾರೆಲ್ಲ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಯ್ತಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಇದೇ ಥರ ನನ್ನದೇ ಆದ ಓನ್ ಕಂಟೆಂಟ್ಗಳನ್ನ ಇಟ್ಕೊಂಡು ವೀಡಿಯೋ ಮಾಡಿ ನಿಮ್ಮನ್ನು ನಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ಒಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಪಕ್ಕಾ ಇಷ್ಟ ಆಯ್ತದೆ ಅನಿಸುತ್ತೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ನೋಡ್ಕೊಂಬರೋಣ.
Eternity later. A few moments later.
ಒಂಚೂರು ಓಪನ್ ಮಾಡು.
ಕಾಯಿನ್ಸು.
ಕಡಲೆಪುರಿ ತಿಂತಿದ್ಯಾ? ಚೆನ್ನಾಗಾಯ್ತಾ?
ಹ್ಮ್.
ಮಿಸ್ ಆಗಿ ಬಿದ್ದಿರ್ಬೇಕು ಬಿಡು ಕಾಯಿ.
ನಾನೇ ಮಾಡಿ ಸತ್ತಿದ್ದೆ.
तो रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಏನು ಇಷ್ಟೊಂದವೆ?
ಓ, ಅವ್ರ ಹಾಕಿರ್ಬೇಕಂದ್ ಬಿಡಕ್ಕ.
ಅವರು ಅಂದ್ರೆ ಯಾರು?
ಏ ಅದೇ ಅವಲೇ ಟೊಮಟೊ ಹೊಡಿತಿದ್ರಲ್ಲ, ನಾನು ಏನು ಅಂತ ನೋಡೋಣ ಅಂತ ಹೋದ್ನಾ, ಬಸ್ ಸ್ಟಾಪ್ ಅಲ್ಲಿ ಫುಲ್ಲು ಜನ ಇದ್ರು. ಹತ್ರಕ್ಕೆ ಹೋಗಿ ನೋಡ್ತೀನಿ, ಯಾರೋ ಒಬ್ರು ತೀರೋಗ್ಬಿಟ್ಟವ್ರೆ. ಎಲ್ಲ ಅಳ್ತಾ ಇದ್ರು. ಪಕ್ಕದಲ್ಲಿ ನೋಡ್ತೀನಿ, ಬ್ಲೂ ಕಲರ್ ಟಬ್ಬಲ್ಲಿ ಫುಲ್ಲು ಕಡಲೆಪುರಿ ತುಂಬಿಕ್ಕಿದ್ರು. ನಾನು ಕೇಳ್ದೆ, ಏನ್ ಬ್ರೋ ಹಿಂಗ್ ತಗೊಂಬಂದಿದ್ದೀರಾ, ಗಾಡೀಲಿ ಬೇರೆ ಬರ್ತಿದ್ದೀರಾ, ಬಿಸಾಕ್ಬೇಕು ತಾನೆ ರೋಡ್ ತುಂಬಾ ಅಂತಂದೆ. ಅವ್ರಂದ್ರು ಬಿಸಾಕಣ ಅಂತ ಒಂದ್ ಎರಡ್ ಸಲ ಬಿಸಾಕ್ತೋ, ಹಿಂದೆ ಬರೋ ಗಾಡಿಗಳಿಗೆಲ್ಲ ಬೀಳ್ತಾ ಇತ್ತು, ಅದಕ್ಕೆ ಸುಮ್ಮನೆ ಡಿಸ್ಟರ್ಬ್ ಯಾಕೆ ಮಾಡೋಕ್ ಬರೋರ್ಗೆ ಅಂದ್ಬಿಟ್ಟು ಸುಮ್ ಬಂದ್ಬಿಟ್ಟು ಅಂತ ಅಂದ್ಬಿಟ್ಟು ಅವ್ನ ಪಾಡ್ಗೆ ಅವ್ನು ಹೋದ್ನಾ. ನಾನು ಆ ಕಡೆ ಈ ಕಡೆ ಎಲ್ಲ ನೋಡ್ದೆ, ಯಾರನ್ನ ನೋಡ್ತಾವ್ರ ಅಂತ. ಒಂದ್ ನಾಲ್ಕೈದು ಇಡೀ ಎತ್ತಿ ಕವರಲ್ಲಿ ತುಂಬ್ಕೊಂಡು ಎತ್ಕೊಂಬಂದೆ.
ಎರಡು ಕಾಕು ಕಡಲೆಪುರಿನ ಇದು? ಸುಳ್ಳೆ ಬೇಡ, ನಿಜ ಹೇಳು.
ದೇವ್ರಣೆಗೂ ನಾನು ಅಲ್ಲಿಂದನೇ ಎತ್ಕೊಂಬಂದಿರೋದು. ಅದಕ್ಕೇನೆ ಅದ್ರೊಳಗಡೆ ಕಾಸು ಇರೋದು, ಕಡಲೆಪುರಿ ಇರೋದು, ಅದಕ್ಕೆ ಎಷ್ಟೆಷ್ಟು ಇರೋದು.
ಯಪ್ಪಾ ಮನು, ಎಣಕಾಕ ಕಡಲೆಪುರಿ ಎತ್ಕೊ ಬತ್ತೀಯಲ್ಲೋ, ನಿಂಗೆ ಏನೋ ಬಂದದ್ ರೋಗ?
ಏನಾಗಲ್ಲ ಕಣ್, ಸುಮ್ಮನಿರಾಕ.
ಏನೇನಾಗಲ್ಲ, ಬುದ್ಧಿ ಇಲ್ವೇನೋ ನಿನ್ ತಲೆಲಿ?
ಇದು ನಾನು ಎತ್ಕೊಬತ್ತಾ ಇರ್ಲಿಲ್ಲ. ಇದು ಏನ್ ಗೊತ್ತಾ, ಎಲ್ಲೂ ಸಿಗಲ್ಲ. ಇದು ಹೈಬ್ರಿಡ್ ಕಡಲೆಪುರಿ ನೋಡು, ನೀನೇ ನೋಡ್ರೆ ನಿಂಗೆ ಗೊತ್ತಾಯ್ತದೆ.
ಏನ್ ಹೈಬ್ರಿಡು ಏನಾರ ಅಲ್ಲಿ ಕಣೋ, ಎಣದ ಮೇಲೆ ಹಾಕೋ ಕಡಲೆಪುರಿ ಎತ್ಕೊ ಬರ್ತಾರೇನೋ?
ಅಕ್ಕ, ಅವ್ರಿಗೆ ಬುದ್ಧಿ ಇಲ್ಲ, ಬಿಸಾಕ್ಬೇಕು ಅಂತ ಅನ್ಕೊಂಡವ್ರೆ. ನಾನು ಅದಕ್ಕೇನೆ ಅವ್ರಿಗೆ ಯಾರಿಗೂ ಗೊತ್ತಿಲ್ದೇನೆ ಎತ್ತಿ ಸ್ವಲ್ಪ ಎತ್ಕೊಂಬಂದಿರೋದು, ತಿನ್ನೋಣ ಅಂತ. ಗೊತ್ತಾಯ್ತು?
ನಾ ಅದಕ್ಕೆ ನಂಗೆ ತಿನ್ಸ್ಬೇಕು ಅಂತ ಅಂತ ಎತ್ಕೊಂಬಂದಿಜ್ಜಾ?
ಏನ್ ಹಿಂಗೆ ತಿನ್ಸ್ಬೇಕು ಅಂತ ಎತ್ಕೊಂಬರ್ಲಿಲ್ಲ ನಾನು, ಸುಮ್ಮನೆ ಕೊಟ್ಟೆ ಅಷ್ಟೇ, ನೀನು ಓಪನ್ ಮಾಡ್ಕೊಂಡು ಕೊಡು ಅಂತ. ಆದ್ರೆ ನೀನೇನ್ ಮಾಡಿದೆ, ತಿಂತಿದ್ದಲ್ಲ, ನಾನು ಸುಮ್ಮನಾಗೋದೆ.
ಯಪ್ಪ ಮನು, ಅವ್ರು ಯಾವ ಊರು ಏನು ಗೊತ್ತಿಲ್ಲ, ಅವ್ರು ಏನಾರ ದೆವ್ವ ಆಗಿ ಬಂದು ನಿನ್ ಕುತ್ಕೆ ಹಿಂಗ್ ಬಿಸ್ಬಿಟ್ರೆ ಏನ್ ಮಾಡ್ತೀಯಾ?
ನನ್ಗೆ ಯಾಕೆ ಇಸುಕ್ತಾರೆ? ನೀನ್ ತಾನೇ ತಿಂದಿದ್ದು, ನಿನ್ಗೆ ಇಸುಕ್ತಾರೆ.
ಯಪ್ಪ, ನಾನ್ ತಿನ್ಲಿ ಬಂದು ಕುತ್ಕೆ ಸಿಕ್ಲಿ ಅಂತ ಎತ್ಕೊಂಬಂದ ನೀನು?
ಇಲ್ಲ, ನಾನ್ ತಿನ್ಬೇಕು ಅಂತ ಎತ್ಕೊಂಬಂದಿರೋದು.
ನೀನ್ ತಿನ್ಬೇಕು ಅಂತ ಎತ್ಕೊಂಬಂದಿದ್ಯಾ? ಹಂಗಾರೆ ತಿನ್ಬೇಕು ಇವಾಗ, ತಿನ್ನು.
ನಾನು ತಿಂತೀನಿ ಆಮೇಲೆ ಎತ್ತಿಕಕ್ಕ.
ಇಲ್ಲ, ಆಮೇಲೆ ಏನ್ ತಿಂತೀಯ? ನಂಗೆ ತಿನ್ಸ್ಬಿಟ್ಟು ತಿನ್ನು, ತಿನ್ಬಿಡು ಅಷ್ಟೇ ಇವಾಗ.
ನಾನು ತಿಂತೀನಿ, ನೀನ್ ತಿನ್ಬೇಕು ತಾನೇ? ತಿಂತೀನಿ ಬಿಡು, ಆಯ್ತು.
ಹ್ಞೂ, ತಿನ್ನು ತಿನ್ನು,
ಇವಾಗ ಏನ್ ತಿನ್ಬಿಟ್ರೆ ದೆವ್ವ ಬಂದು ಹಿಡ್ಕಂತದ?
ಆಮೇಲೆ ಹೇಳ್ತೀನಿ, ತಿನ್ನು.
ದೇವ್ರೇ, ನಮ್ಮಪ್ಪ ಶಿವ,
ಟೌಗಳೆಲ್ಲ ಯಾಕೆ ಮಾಡ್ತೀಯ? ಮುಚ್ಕೊಂಡ್ ತಿನ್ಬೇಕು ಅಷ್ಟೇ.
ಇರು, ತಿಂತೀನಿ ಇರಾಕ. ಆಂಜನೇಯ, ಶಿವ, ಸುಬ್ರಹ್ಮಣ್ಯ, ಲಕ್ಷ್ಮೀ, ಗಣೇಶ, ನೀವೆಲ್ಲ ಮುಕ್ಕೋಟಿ ದೇವರುಗಳ ನೋಡ್ತಿದ್ದೀರಲ್ಲ, ನೋಡ್ರಪ್ಪ, ನಮ್ಮ ಅಕ್ಕ ನನಗೆ ಹೆಣದ ಮೇಲೆ ಬಿದ್ದಿರೋ ಈ ಕಡಲೆಪುರಿನ ತಿನ್ಸ್ಬೇಕು ಅಂತ ಅವಳೆ. ದೆವ್ವ ಏನನ್ನ ಬಂದು ನಾನು ಇಟ್ಕೊಂಡ್ರೆ ಅದನ್ನೆಲ್ಲ ನಮ್ಮ ಅಕ್ಕಂಗೆ ಇಟ್ಕೊಳ್ಳೋ ಥರ ಮಾಡ್ರಪ್ಪ, ನನ್ನ ಚೆನ್ನಾಗಿ ನೋಡ್ಕೊಳ್ರಪ್ಪ ದೇವ್ರೇ ನಮ್ಮಪ್ಪ, ನಮ್ಮ ಅಕ್ಕನ್ನ ದೆವ್ವ ಇಟ್ಕೊಂಡು ಸಾಯ್ಸೋ ಥರ ಮಾಡ್ರಪ್ಪ.
God bless you.
ನಾನು ಯಾಕೆ ಸಾಯ್ಬೇಕು? ನೀನೇ ಸೈ, ನೀನೇ ಸೈ.
ಹ್ಮ್
ತಿನ್ನು ತಿನ್ನು ತಿನ್ನು, ಇನ್ನ ತಿನ್ನು.
ಹ್ಮ್
ಹೂ, ಬೇವರ್ಸಿ ಉಡ್ತಾವನೆ, ಏನ್ ಬಂದ ನಿನಗೆ ಬೇವರ್ಸಿ ನನ್ನ ಮಗ್ನೆ?
ಇವಾಗೇನು ದೆವ್ವ ಬಂತಾರ?
ಹೂ, ಎಣ
ಅಂತ ಮಾತ್ರ ಅನ್ಬೇಡ, ನನಗೆ ಇಲ್ಲಿಂದ ಉರ್ದೋಗುತ್ತೆ ಏನಾ? ಹೌದು ಸರ್.
ಆದ್ಮೇಲೆ ಅಕ್ಕ ಕಡಲೆಪುರಿ ಎಲ್ಲ ತಗೋಬತ್ತಿಯಲ್ಲ ಶನಿ ನನ್ನ ಮಗ್ನೆ, ಬಿಸಾಕ್ತೀನಿ ಹಂಗೆ ತೆಗ್ದು ಒಂದ್ ಕೊಟ್ಟೆ ಅಂದ್ರೆ ಹೋಗಲೈ.
ಅಕ್ಕ ಬಿಸಾಕ್ರ, ಅದ್ರ ಕಾಸೈತೆ, ಬೈಲಿ ಎತ್ಕೊಂಬೈಲಿ.
ನಡಿ ಕೊಡೆ, ಸುಮ್ಮನೆ ಕೋಪ ಬರ್ಸ್ಬೇಡ,
ಅಕ್ಕ ಬಿಸಾಕೊಳ ಬಾಯ್ಲಿ, ನಂಗೆ ಒಂದು ಐಡಿಯಾ ಕೊಡ್ತೀನಿ ಬೈಲಿ.
ಬಿಸಾಕ್ತೀನಿ ಹೋಗಲೈ.
ಅಕ್ಕ ಬೈಲಿ, ನಾನು ಕಷ್ಟಪಟ್ಟು ಎತ್ಕೊಂಬಂದಿರೋದು ಬೈಲಿ, ನಾನು ನಿಂಗೆ ಒಂದು ಐಡಿಯಾ ಕೊಡ್ತೀನಿ ಬೈಲಿ.
ಏನು
ಬೈಲಿ ಕೊಡಿಲಿ ಒಂದು ನಿಮಿಷ, ಅದು ಕೊಡಿಲಿ ಹೇಳ್ತೀನಿ ನಾನು, ಒಂದು ಐಡಿಯಾ ಐತೆ ಬೈಲಿ.
ಏನ್ ಕೇಳು,
ಕೊಡಿಲಿ ಬಿಡಿಲಿ. ಹೊರಗಡೆಗೆ ಹೋಗ್ಬಿಟ್ಟು ಈರುಳ್ಳಿ, ಟೊಮೆಟೊ, ಚಾಕು, ಮೆಣಸಿನ್ಕಾಯಿ ಒಂದು ಡಬ್ರೆ ಇದ್ರೆ ಎತ್ಕೊಂಬರೋ ಹೇಳ್ತೀನಿ.
ಏನ್ ಕೆತ್ಕೊ ಬರ್ಬೇಕು?
ಹೋಗಿ ಎತ್ಕೊಂಬ ಹೇಳ್ತೀನಿ, ನಾನೇ ಎತ್ಕೊಂಬತ್ತೀನಿ ಬಿಡು.
ಏ ಹೋಗಲೈ, ನಾನು ಎತ್ಕೊ ಬರಲ್ಲ.
ಏನು ಗೊತ್ತಾ, ಎತ್ಕೊಂಬಂದು ಕೇಳಿಸ್ಕೊ, ಎತ್ಕೊಂಬಂದು ಚುರುಮುರಿ ಮಾಡ್ಕೊಂಡು ತಿನ್ನು, ಚೆನ್ನಾಗಿರ್ತದೆ.
ಏನ್ ಕೆತ್ಕೊ ಬತ್ತೀಯ? ನಾನು ಯಾವ ಚುರುಮುರಿನೂ ಮಾಡ್ಕೊಂಡ್ ತಿನ್ನಲ್ಲ, ಬೇಕಾದ್ರೆ ನೀನೇ ಮಾಡ್ಕೊಂಡ್ ತಿನ್ನು.
ಒಲಿ ನಾನು ಮಾಡ್ಕೊಂಡು ಕೊಡ್ತೀನಿ ಆಯ್ತಾ ಅಕ್ಕ, ತಿನ್ನು, ಸಕ್ಕತ್ತಾಗಿರ್ತದೆ. ನೀನು ತಿಂದರೆ ನೆಕ್ಸ್ಟ್ ಟೈಮ್ ಬೇಕಾದ್ರೆ ಎಲ್ಲಾನ ಸಿಕ್ತಾಗ ತಿರ್ಗಾ ಎತ್ಕೊಂಬಂದು ಮಾಡ್ಕೊಂಡು ಕೊಡ್ತೀನಿ ಚುರುಮುರಿ. ಆ ಚುರುಮುರಿ ನಾನು ಮಾಡೋ ಚುರುಮುರಿ ನೀನು ತಿಂದ್ಬಿಟ್ರೆ ಸಣ್ಣ ಆಗೋಯ್ಚ ಮತ್ತು ವೈಟ್ ಆಗೋಯ್ಚ, ಆ ಥರ.
ಅಯ್ಯ ಬೇವರ್ಸಿ ನನ್ನ ಮಗನೇ, ಸಣ್ಣ ಆಗೋದು ಬಿಡು, ತಿನ್ನೋದು ಬಿಡು, ಹೋಗಲೈ.
ನನ್ನ ಮಾತು ಕೇಳು.
ಮನು, ಸುಮ್ನೆ ಯಾಕೆ ನಂಗೆ ಕೋಪ ಬರ್ಸ್ತೀಯ? ನೀನ್ ಎತ್ಕೊ ಬರ್ಬೇಕಾರೆ ಊರಲ್ಲಿ ಯಾರಾದ್ರೂ ನೋಡಿದ್ರಾ?
ಹ್ಞೂ, ನೋಡಿದ್ರು.
ಅವ್ರು ನಿನ್ ಬಗ್ಗೆ ಏನ್ ಮಾತಾಡ್ತಿರ್ತಾರೆ ಗೊತ್ತಾ?
ಅಜಾತ ಶತ್ರು ಕೊಡು, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಬೇವರ್ಸಿ ನನ್ ಮಗ್ನೆ.
ಒಳ್ಳೇದೇ ಮಾತಾಡ್ತಿರ್ತಾರೆ.
ಹ್ಞೂ, ಬದ್ನೆಕಾಯಿ ಒಳ್ಳೇದ್ ಮಾತಾಡ್ತಿರ್ತಾರೆ. ಇವ್ನ್ಗೇನು ಗತಿ ಇಲ್ವೇನೋ, ಅವ್ರ ಅಕ್ಕ ಅಡ್ಗೆ ಮಾಡಕ್ಕಲ್ವೇನೋ, ಎಡದ್ಮೇಲೆ ಅಕ್ಕ ಕಡ್ಲೆಪುರಿ ತಗೊಂಡೋಗಿ ತಿಂತಾವನೆ ಅಂತ ಮಾತಾಡ್ತಿರ್ತಾರೆ.
ಯಾರು ಇವಾಗ ಯಾರ್ಯಾರು ಮಾತಾಡ್ತಾರೆ ಅಂದೇ ಗೊತ್ತಾ? ಅವ್ರಿಗೆಲ್ಲರೂ ಕಳೆಪುರಿ ಇದು ಕಳೆಪುರಿ ತಗೊಂಡೋಗಿ ಚುರುಮುರಿ ಮಾಡ್ಬಿಟ್ಟು ಸ್ವಲ್ಪ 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 ಕೊಟ್ಬಿಡೋಣ, ಅವಾಗ ಯಾರು ಮಾತಾಡಲ್ಲ ನಮ್ಮ ಬಗ್ಗೆ.
ಥು, ನೀವ್ ಹೋಗು ಹೋಯ್ತಿಯಲ್ಲ ಆಮೇಲೆ ಬಸ್ ಸ್ಟ್ಯಾಂಡ್ಗೋ ಅಂಗಡಿಗೋ, ಅವ್ ಕೇಳ್ತಾರೆ, ಏನೋ ಮನು ಊಟ ಗತಿ ಇರ್ಲಿಲ್ವೇನೋ, ಎಣದ ಮೇಲೆ ಅಕ್ಕ ಕಡ್ಲೆಪುರಿನೂ ಬಿಡಲ್ವಲ್ಲೋ ಅನ್ಗೆಟ್ಟವನೇ, ಅದ್ನು ತಿಂಚಲ್ಲ ಅಂತ ಕೇಳ್ತಾರಲ್ಲ, ಏನ್ ಹೇಳ್ತ ಅವಾಗ?
ಹೇಳ್ತೀನಿ, ಇಲ್ಲ ಅಣ್ಣ, ನಾನು ಆ ಥರ ಹುಡುಗ ಅಲ್ಲ, ನಾನು ಒಳ್ಳೆ ಹುಡುಗ, ಕಳೆಪುರಿ ಎಲ್ಲ ಎತ್ಕೊ ಬರ್ತಿರ್ಲಿಲ್ಲ. ನಮ್ಮ ಅಕ್ಕ ಫೋನ್ ಮಾಡ್ಬಿಟ್ಟು ಮನು ಏನೋ ತಿಂಡಿ ತಗೊಂಬ ಅಂದ್ಲು, ಅದಕ್ಕೆ ಕಳೆಪುರಿ ಐತೆ ಬೇಕಾ ಅಂದೆ, ಹ್ಞೂ ಬೇಕು ಅಂದ್ಲು. ನಾನು ಅಲ್ಲಿದ್ದಿದ್ದು ಕಳೆಪುರಿ ತಗೊಂಡೋಗಿ ನಮ್ಮ ಅಕ್ಕಂಗೆ ಕೊಟ್ಟೆ, ಚುರುಮುರಿ ಮಾಡ್ಕೊಂಡು ಚೆನ್ನಾಗಿ ತಿಂದ್ಲು, ನಂಗೆ ಒಂಚೂರು ಕೊಡಲಿಲ್ಲ ಅಂತ ಅಂತೀನಿ.
ನಾ ಏನ್ ತಿಂದೆ? ನಾನ್ ಇಲ್ಲಿ ಚುರುಮುರಿ ಮಾಡ್ಕೊಂಡ್ ತಿಂದೆ? ನಾನೇನ್ ತಿಂದೆ?
ನೀನು ತಿಂದಿಲ್ಲ, ನಾನು ಅವ್ರಿಗೆ ಹಂಗೆ ಹೇಳ್ತೀನಿ ತಿಂದಿ ಅಂತ.
ನನ್ ಮೇಲೆ ಯಾಕೆ ಹೇಳ್ತೀಯ? ಅವ್ರು ನನ್ನ ಬೈಲಿ ಅಂತಾನ? ಏನ್ ಮಾನ್ಗೆಟ್ಟವ್ ಇವು, ಏನು ಮರ್ಯಾದೆ ಇಲ್ವೇನೋ ಇವ್ರಿಗೆ, ಏನು ಎಣದ ಮೇಲೆ ಹಾಕೋದು ಬಿಡಲ್ವಲ್ಲ ಇವ್ರು, ಎಂತವ್ರು, ಎಂದ್ಲು ಕಾಸು ಬಿಡಲ್ಲ, ಬೇಕಾದ್ರೆ ಎತ್ಕೊಂಡ್ ತಿಂತಾರೆ, ಬರ್ಗೇಟವ್ರು, ಇವ್ರಿಗೆ ದುಡ್ಕೊಂಡ್ ತಿನ್ನಕ್ಕಾಗಲ್ವ ಅಂತ ಬೈತಾರೆ. ಥು, ಏನ್ ಬಂದದ್ ನಿನಗ್ ಸಾವು, ನಮ್ಗೆ ಅನ್ಯಾಯವಾಗಿ ಸಾಯಿಸ್ತಿಯಲ್ಲ.
ಯಾವ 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 ಯಾರು ಬೈತಾರೆ ಗೊತ್ತಾ? ಅವ್ರಿಗೆಲ್ಲನೂ ಹೇಳ್ತೀನಿ ನೆಕ್ಸ್ಟ್ ಟೈಮಿಂದ. ಇವಾಗ ನಮ್ಮ ಅಕ್ಕ ಎಲ್ಲಿ ತಂದಿದ್ದೆಲ್ಲ ನಮ್ಮ ಅಕ್ಕ ತಿಂದ್ಬಿಟ್ಟವಳೆ, ನೆಕ್ಸ್ಟ್ ಟೈಮಿಂದ ತಗೊಂಬಂದು ನಿಮಗೂ ಕೊಡ್ತೀನಿ, ನೀವು ತಿನ್ರಿ ಅಂತ.
ಅಯ್ಯೋ, ಮೆಟ್ ಮೆಟ್ ನಿಮ್ಮ ಕಾಲಲ್ಲಿರೋ ಮೆಟ್ಟ ಮೆಟ್ ಮೆಟ್ ಪೈ ಪೈಡ್ ಅಂತ ಕೊಡ್ತಾರೆ, ಪೈ ಪೈಡ್ ಅಂತ ಕೊಡ್ತಾರೆ ನಿನ್ಗೆ.
ಯಾಕೆ ಕೊಡ್ತಾರೆ ಪೈಡು ಪೈಡ್?
ಬೇವರ್ಸಿ, ಥು, ಥು, ಬೇವರ್ಸಿ ನನ್ನ ಮಗ್ನೆ, ಏನ್ ಬಂದದ್ ನಿನಗ್ ಶನಿ ನನ್ನ ಮಗ್ನೆ, ನಮ್ಮ ಮನೆಗ್ ಬಂದ್ಬಿಟ್ಟಲ್ಲ ದರ್ಬೆ ನನ್ ಮಗ್ನೆ.
ಒಂದು ಕೆಲಸ ಮಾಡು, ಇವಾಗ ಏನು ಗೊತ್ತಾ, ಎತ್ಕೊಬ್ರೋ ಚುರುಮುರಿ ಮಾಡ್ಕೊಂಡು ಕೊಡ್ತೀನಿ, ತಿಂದ್ರೇನೆ ಸಾಕು, ಕಳ್ದೋಯ್ತಾ ನನ್ ಗೊತ್ತಾ? ಇವಾಗ ಇರಾಮ್ ಆಯ್ತು, ನಾರ್ಮಲ್ ಕಳೆಪುರಿ ತಗೊಂಬಂದ್ರೆ ಚುರುಮುರಿ ತಿಂದಿದ್ದೋ ತಿಂದಿರ್ಲಿಲ್ವೋ?
ಅದ್ ನಾರ್ಮಲ್ ಕಲರ್ ತಿಂತಾ ಇದ್ದೆ.
ತಿಂತಿದ್ದೆ ತಾನೇ. ಇದು ಹೈಬ್ರಿಡು ತಿಂದ್ರೆ ಸಾಕು, ವೈಟ್ ಕಲರ್ ವೈಟ್ ಆಗ್ಬಿಡ್ಚ.
ಓ, ಎಣದ ಮೇಲೆ ಹಾಕ ತಿಂದ್ರೆ ಅವ್ರು ಬಂದು ದೆವ್ವ ಆಗ್ಬಿಟ್ಟು ಆ ಅಂತ ಬಂದು ಕುತ್ಕೆ ಇಸ್ಕಿ ರಾತ್ರಿ ಸಾಯಿಸ್ಬಿಟ್ಟು ಎಳ್ಕೊಂಡು ಹೋಯ್ತಾರೆ ನೀನ ರಕ್ತ ಕುಡ್ದ್ಬಿಟ್ಟು.
ನನ್ನ ಹಿಡ್ಕೊಂಡು ಹೋಗ್ಬೇಕಾದ್ರೆ ನಾನು ಹೇಳ್ತೀನಿ, ನಾನೆಲ್ಲ ತಿಂದಿದ್ದು ಫಸ್ಟು ನಮ್ಮ ಅಕ್ಕ ತಿಂದಿದ್ದು ಅವಳನ್ನ ಹೇಳ್ಕೊಂಡು ಹೋಗ್ರಿ ಅಂತ,
ನೀನೇನ್ ತಂದೆ ಮನೆಗೆ ಕಡಲೆಪುರಿನ?
ನೀ ತಿಂದಿ ಅಂತ.
ಮನು, ಸುಮ್ನೆ ನಂಗೆ ಸಿಟ್ಟಾಕಿಸ್ಬೇಡ, ಹೇಳ್ತಾ ಇದೀನಿ ಕೇಳೋ. ಕಪ್ ಕಪ್ಪಳಗ್ ತಾಡ್ಸ್ಬಿಡ್ತೀನಿ ಬೇವರ್ಸಿ. ಥು, ಶನಿ ನನ್ ಮಗ್ನೆ, ನಮ್ಮ ಮನೆಗೆ ಏನಂತ ಬಂದ್ ಸಾಯ್ತಿದ್ಯೋ? ಚಲೋ ಚಲೋ ಎಲ್ಲ ಚಲೋ. ಇವಾಗ ಕಸ ಗುಡ್ಸಿ ನೆಲ ಒಸ್ತಿಲ್ಲ ಅಂದ್ರೆ ನಿನ್ ಕೈ ನಮ್ಮ ಅಪ್ಪನೇ ಹುಟ್ಟೋಳೆ ಎಲ್ಲ ನಾನು ನೋಡ್ತಾ ಇರು. ಬೇವರ್ಸಿ ಗುಡ್ತಾವನೆ. ಥು, ಏನ್ ಬಂದದ್ದು? ಯಾವಾಗ ಹೋಗುದ್ರು ಹೋಗುಸ್ಕತಾ ಇರ್ತೀಯ, ಯಾವಾಗ ಬೈದ್ರು ಬೈಸ್ಕತ್ಯ, ನಾಯಿಗೆ ಇಕ್ಕುದ್ರು ಇಕ್ಕುಸ್ಕತ್ಯ.
ಅಕ್ಕ ದೊಡ್ಡ ನಮಸ್ಕಾರ, ಹೋಗಿ ನೀನು ನನ್ನ ತಲೆ ತಿನ್ಬೇಡ.
ಥು, ಏನ್ ಬಂದದ ನಿನ್ಗೆ? ಎಷ್ಟು ಕೂದ್ರು ಮಾನ ಮರ್ಯಾದಿಲ್ವೇನೋ ನಿನ್ಗೆ?
ಥೂ
ಏನೋ ಬಂದದ ಹಿಂಗಾಡ್ತೀಯಲ್ಲ ನೀನು ಬೇವರ್ಸಿ ನನ್ ಮಗ್ನೆ.
ಥೂ, ನಮಸ್ಕಾರ ಹೋಗಪ್ಪ ನೀನು, ನಮಸ್ಕಾರ ಹೋಗಿ, ನನ್ನ ತಲೆ ತಿನ್ಬೇಡ ನೀನು.
ಥು, ಬೇವರ್ಸಿ ನನ್ ಮಗ್ನೆ, ನೀನ್ ಯಾವಾಗ ಹಾಳಾಗೋಯ್ತೋ ಗೊತ್ತಿಲ್ಲ ಕಣೋ ನಮ್ಮ ಮನೇಲಿ. ಥು, ನಿನ್ನಿಂದ ನಮ್ಮ ಮನೆಗೆ ಅರ್ಧ ಶನಿ ಸುತ್ಕೊಂಡದೆ, ಇವನೊಬ್ಬ ಅರ್ಧ ಶನಿ ನನ್ ಮಗ ಮನೆಗೆ. ಥು, ದರಿದ್ರ ನನ್ ಮಗ್ನೆ, ಎಷ್ಟು ಹೋಗುದ್ರು ಮಾನ ಮರ್ಯಾದಿಲ್ಲ ನಿನ್ಗೇನು ಅನ್ಸಲ್ವಾ ಮನು ಒಂಚೂರುನು?
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
ಥು, ನೋಡಿ, ಬೇವರ್ಸಿ ಗುಡ್ತಾನೆ. ಇನ್ನೊಂದ್ಸಲ ಏನಾದ್ರು ತಗೊಬೈತದು.
ಹೋಗಮ್ಮ, ನಂಗೆ ತಲೆ ತಿನ್ಬಿಡ.
ನೀ ಗುದ್ದೆ ಅಂದ್ರೆ ಹಂಗೆ ಮೂಗಲ್ ಸರ್ವ ಬಂದ್ಬಿಡ್ಬೇಕು. ಥು, ಏನ್ ಬಂದ ನಿಂಗ್ ರೋಗ ನನ್ ಮಗ.
ಎಲ್ಗೋಯ್ತಿದ್ಯಾ ಬಾ ಇಲ್ಲಿ, ಕಡಲೆಪುರಿ ತಿಂದಲ್ಲ, ಕಾಸು ಹಾಕಿ ಕೊಡ್ತಾರೆ ಕಡಲೆಪುರಿದು.
ನಿಮ್ಮ ಅಪ್ಪ ನಿಮ್ ತಾತ ಕೊಡ್ತಾನೆ. ನಿಮ್ ತಾತ ಇನ್ನೊಂದ್ಸಲ ದುಡ್ಡು ಗಿಡ್ಡು ಅನ್ನು ತಗೊಂಡಾಗ ಎಷ್ಟ್ ಬಿಟ್ರೆ ಸರಿ, ಇಲ್ಲ ಸಾಯಾಕ್ಬಿಡ್ತೀನಿ ಹಂಗೆ.
ನಿನ್ಗೆ ಇದ್ರಲ್ಲೇ ಬೆಳಗ್ಗೆ ಚುರುಮುರಿ ಮಾಡ್ಕೊಂಡು ಕೊಡ್ತೀನಿ ಬಿಡು, ತಲೆ ಕೆಡ್ಸ್ಕೊಳ್ಳೇ ಬೇಡ.
ಮಾಡ್ಕೊಂಡ್ ಸಾಯಿ ತಿಂದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.